ಆರಾಧ್ಯ ದೇವರಾಗಿರ್ತಕ್ಕಂಥ ಸೋಮಲಿಂಗೇಶ್ವರ ಪಾದಾರವಿಂದ್ರಗಳಲ್ಲಿ ಪಡಮಟ್ಟು.
ಹೌದು.
ಕೈಲಾಸದಲ್ಲಿ ಗುರು ಸೇವೆಯನ್ನ ಮಾಡಿ
ಮಾಡಿ
ಗುರುವಿನ ಸಂಗಾಟ ಕರ್ಕೊಂಡು ಮಕನಾಪುರದಲ್ಲಿ ಗುರುವಿನಿಟ್ಟ ಮುಮ್ಮೆಟ್ಟ ಗಿರಿಯಲ್ಲಿ ತಾವಾಸ ಮಾಡಿಕೊಂಡು ಅಮಸಿದ್ಧ ಮುತ್ತನ ಪಾದಗಳಿಗೂ ಕೂಡ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ
ಹೌದು. ಹೌದೌದು. ಹೌದು. ಸಲ್ಲಿಸಿ
ಸಿದ್ಧರತ್ನ ಶ್ರೀ ಮದಗೊಂಡ ಮಹಾರಾಜರ ಪಾದಗಳಿಗೂ ಕೂಡ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ
ಹೌದು. ಹೌದೌದು.
ಇವತ್ತಿನ ದಿವಸ ಈ ಮಣಂಕಲಗಿ ಗ್ರಾಮದ ಒಂದು ಆದಿಶಕ್ತಿ ದ್ಯಾಮವಾಯಿ ಪಾದಗಳಿಗೂ ಕೂಡ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಇವತ್ತಿನ ಇಲ್ಲಿ ಯಾವ ಹನುಮಾನ್ ದೇವರ ಒಂದು ಜಾತ್ರೆಗೆ ಬಂದಂತ ಎಲ್ಲರಿಗೂ ಹನುಮಾನ್ ದೇವರ ಪಾದಗಳಿಗೂ ಕೂಡ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ
ಹೌದು. ಹೌದಾ.
ಇವತ್ತಿನ ದಿವಸ ಇಲ್ಲಿ ಒಂದು ಪರಮಾತ್ಮನ ಸೇವೆ ಕೇಳುವ ಸಲುವಾಗಿ ಎರಡು ಡೊಳ್ಳಿನ ಕಲಾ ಸಂಘಗಳನ್ನು ಬರಮಾಡಿಕೊಂಡಾರ.
ಹೌದ್. ಹೌದೌದು.
ನಾವು ಯಾವ ಸಂಘ, ಯಾವ ಊರ, ಹೇಳುವಂತ ಅವಶ್ಯಕತೆ ನಾವಿಲ್ಲ.
ಯಾವ ತಾಲೂಕ ಹೌದೌದು.
ನಮ್ಮ ಅಫಜಲ್ಪುರದವರು ದೂರಿನಿಂದ ಬಂದಾರ.
ಅವ್ರದ್ದು ಹೇಳುವ ಅವಶ್ಯಕತೆನೂ ಇಲ್ಲ.
ಅವ್ರದ್ದು ಹೇಳುವಂತ ಅವಶ್ಯಕತೆ ಇಲ್ಲ.
ಪರಿಚಯ ಇದ್ದ ಮೇಲೆ ಅದ.
ಎರಡೂ ಪರಿಚಯ ಇದ್ದ ಮೇಳಗಳನ್ನ ಇಲ್ಲಿ ಕೂಡಿಸಿರಿ.
ಹೌದು.
ಅದಕ್ಕೆ ಮಹಾತ್ಮರು ಹೇಳ್ತಾರ ಒಂದು ಮಾತ.
ಏನ್ ಹೇಳ್ತಾರ್ರಿ ಗೌಡ್ರ?
ಗಿರಿ ಸಿಂಗಾರಂ ಮಯೂರ, ವನ ಸಿಂಗಾರಂ ಕೋಗಿಲ, ದಳ ಸಿಂಗಾರಂ ಕುಂಜರ, ಸಭಾ ಸಿಂಗಾರಂ ಪಂಡಿತ ಅಂತ ಹೇಳ್ತಾರ.
ಹೌದೌದು. ಹೀಗಂದ್ರೆ ಏನ್ರಿ ಗೌಡ್ರ?
ಸಭೆಯಲ್ಲಿ ಹೇಳುವಂತ ಕೇಳುವಂತ ಪಂಡಿತರಿದ್ರೆ ಇದು ಸಭಾ ಚಂದ.
ಹೌದು.
ಗಿರಿಗಳಲ್ಲಿ ನವಲುಗಳಿದ್ದರೆ ಗಿರಿ ಚಂದ.
ಹೌದು.
ರಾಜಾನ ದಂಡ ದರ್ಬಾರದಲ್ಲಿ ಆನಿ ಅಂಬಾರಿ ಇದ್ರನೆ ರಾಜಾನ ದಂಡ ದರ್ಬಾರ್ ಚಂದ ಅಂತೇಳಿ ಮಹಾತ್ಮರು ಹೇಳ್ತಾರೆ.
ಹೌದೌದು.
ಇವತ್ತಿನ ದಿವಸ ಈ ಪರಮಾತ್ಮನ ಸೇವೆ ಹೆಂಗದಪ್ಪ ಅಂತ ಕೇಳಿದ್ರ, ಒಂದ ಸಾಗರ ಸಮುದ್ರದಟ್ಟು ದೊಡ್ಡದ.
ಹೆಂಗದ್ರಿ ಗೌಡ್ರ? ಹೌದು.
ಅದರಲ್ಲಿ ಪರಮಾತ್ಮ ನಮಗೆ ಎಷ್ಟು ಹೊಲ್ತಾನಪ್ಪ ಅಂತ ಕೇಳಿದ್ರ, ಆ ಸಮುದ್ರದಲ್ಲಿ ಒಂದು ಕಡ್ಡಿಯನ್ನ ಎದ್ದ ಮೇಲೆ ತೆಗೆದು ಹಿಡಿದ್ರ ಹನಿಯಾಗಿ ಬೆವರಾಗಿ ಎಟ್ಟತ್ತದ ಅಟ್ಟ ಪರಮಾತ್ಮ ಹೊಲ್ತಾನೂ ಇಲ್ಲ ಗೊತ್ತಿಲ್ಲ.
ಎಷ್ಟ್ ಹೊಲ್ತಾನ್ರಿ? ಹೌದು.
ಅಂತ ಪರಮಾತ್ಮನ ಸೇವೆಗೆ ತಾವು ಎಲ್ಲರೂ ವಿಜೃಂಭಣೆಯಿಂದ ಕೂಡಿರಿ.
ಹೌದೌದು.
ಅದಕ್ಕ ಶ್ರೀಕೃಷ್ಣ ಪರಮಾತ್ಮ ಗೀತಾದಲ್ಲಿ ಅರ್ಜುನ ಒಂದು ಮಾತು ಹೇಳೋಣ.
ಏನ್ ಹೇಳ್ಯಾನ್ರಿ ಗೌಡ್ರ?
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧುನಾಂ ವಿನಾಶಾಯತೆ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗ ಯುಗ ಅಂತ ಪರಮಾತ್ಮ ಗೀತಾದಲ್ಲಿ ಹೇಳ್ಯಾನ.
ಭಾರತ ಹಂ ಹೌದ್. ಹೌದೌದು.
ಯಾವಾಗಲೂ ಧರ್ಮ ಎತ್ತಿ ಹಿಡುವ ಸಲುವಾಗಿ 10 ಅವತಾರಗಳನ್ನು ತೊಟ್ಟು ಬಂದ ಪರಮಾತ್ಮ.
ಪರಮಾತ್ಮ. ಹೌದೌದು.
ಅದಕ್ಕಾಗಿ ಇನ್ನೊಂದು ಮಾತು ಹೇಳ್ತಾರೆ ಶರಣರು.
ಏನ್ ಹೇಳ್ತಾರ್ರಿ?
ಆತ್ಮ ಶುದ್ಧವಿಲ್ಲದೆ ವೇದ ಓದಿದರೇನು, ಶಾಸ್ತ್ರವನ್ನು ಮತಿಸಿದರೇನು, ವಚನದ ರಾಶಿಗಳು ಹರವಿದರೇನು, ಹೊಳೆಯೋಳು ಹುಣಚಿನ ಹುಳಿ ತೊಳೆದಂತೆ ರಾಮನಾಥ ರಾಮನಾಥ ಅಂತ ಹೇಳ್ತಾರೆ ಮಹಾತ್ಮರು.
ಹೌದಾ? ಹೌದ್. ಹೌದೌದು. ಹೌದೌದು.
ಸತತವಾಗಿ 8-10 ದಿವಸ ಆಯ್ತು ಕಾರ್ಯಕ್ರಮ ನಡೆದವ.
ನಡ್ದವಲ್ಲ ಯಾವನಾಯ್ತು ನಡದ್ರ?
ನಮ್ಮ ಸಂಘದವರಿಂದ ತಪ್ಪು ತಡಿ ದೋಷಾದಿಗಳಂತ ಆಗ್ತವ.
ಹೌದೌದು. ಯಾರಿಗೆ ಹೇಳ್ತೀರಿ? ರೊಕ್ಕ ತೊಗೊಂಡೆ ಬಂದಿರ್ತೀರಿ.
ಅವು ಯಾವಪ್ಪ ಅಂತ ಕೇಳಿದ್ರೆ, ಒಂದು ಶಬ್ದ ದೋಷ, ಒಂದು ಲಯ ದೋಷ, ಮತ್ತು ತಾಳ ದೋಷ, ರಾಗ ದೋಷ, ಇಂತಿಂತ ದೋಷಾದಿಗಳಾಗುವುದು ಸ್ವಾಭಾವಿಕ, ಬಲ್ಲವರಿಗೆ ಗುರುತಾಗ್ತದೆ.
ಯಾವ್ರಿ ಗೌಡ್ರ? ಹೌದ್. ಹೌದಾ? ಹೌದೌದು. ಹೌದು.
ಸಭೆಯಲ್ಲಿ ವಿದ್ವಾಂಸರಿದ್ದಾರೆ, ಶಾಸ್ತ್ರ ಬಲ್ಲವರಿದ್ದಾರೆ, ಪದಪದ್ಯಗಳನ್ನು ರಚನೆ ಮಾಡಿ ಹಾಡುವವರು ಕೂಡ ಇದ್ದಾರೆ.
ಹೌದಾ? ಪುರಾಣ ಬಲ್ಲವರಿದ್ದಾರ, ಹೌದು ಹೌದು ಇದ್ದಾರ.
ನಮ್ಮ ತಪ್ಪನ ಬದಿಗೊತ್ತಿ ಆ ಒಪ್ಪುವಂತಾದೆ ಸ್ವೀಕಾರ ಮಾಡ್ತೀರಿ ಅನ್ನುವಂತ ಮಾತನ್ನ ಹೇಳಿ ಈ ಮನುಷ್ಯ ಜನ್ಮ ಬಹಳ ಶ್ರೇಷ್ಠ.
ಹೌದ್. ಹೇಳಿ. ಹೌದಾ?
ಈ ಮನುಷ್ಯ ಜನ್ಮಕ್ಕೆ ಏನ್ ಬೇಕಪ್ಪ ಅಂತ ಕೇಳಿದ್ರೆ, ಗುರು ಬೇಕು.
ಏನ್ ಬೇಕ್ರಿ ಗೌಡ್ರ? ಗುರುನೇ ಯಾಕೆ ಬೇಕ್ರಿ?
ಗುರುನೇ ಯಾಕೆ ಬೇಕಪ್ಪ ಅಂತ ಕೇಳಿದ್ರೆ, ಈ ಮಾನವ ಜನ್ಮ ಸಫಲ ಆಗ್ಬೇಕಾದ್ರೆ, ಈ ಮಾನವ ಜನ್ಮ ಮುಕ್ತಿಗೆ ಹೋಗ್ಬೇಕಾದ್ರೆ ಇದಕ್ಕೆ ಗುರುವಿನ ಅವಶ್ಯಕತೆ ಬಹಳ ಅದ.
ಹೌದು. ಹೌದೌದು. ಹೌದ್.
ಅದಕ್ಕೆ ಹೇಳ್ತಾರೆ ಮಹಾತ್ಮರು.
ಏನ್ ಹೇಳ್ತಾರ?
ಆಚಾರವಿಲ್ಲದ ಸ್ತ್ರೀಭೂತ ಪ್ರಾಣಿ, ಆಚಾರವಿಲ್ಲದ ಲಿಂಗಶಿಲೆ, ಆಚಾರವಿಲ್ಲದ ಪ್ರಸಾದವೆಂದಲ, ಆಚಾರವಿಲ್ಲದ ಮಾನವ ದುಷ್ಕರ್ಮಿ, ಅಟ್ಟವನೇರುವುದಕ್ಕೆ ಲಿಚ್ಚನಕಿಯ ಸಾಧನ, ಹರ ಪದವ ನೇರುವುದಕ್ಕೆ ಗುರು ಹೇಳಿದ ಸದಾಚಾರವೇ ಸೋಪಾನ ಸೋಪಾನ ಅಂತ ಹೇಳ್ತಾರೆ ಮಹಾತ್ಮರು.
ಹೌದ್. ಹೌದಾ? ಹೌದು. ಹೌದು.
ಇವತ್ತಿನ ದಿವಸ ಇಲ್ಲಿ ನಾವೇ ಹೆಚ್ಚು ಮಾತಾಡಿ ದೈವಕ್ಕೆ ಬೇಸರ ಆಗುದು ಬೇಡ.
ಒಳ್ಳೆ ಹುರುಪಿನ ಮೇಳದ ಮಗ್ಗಲ್ಕ.
ಆ ಮಗ್ಗಲ ಕೊಳೆ ಹುರುಪಿನ ಮ್ಯಾಲದ.
ಹೌದು.
ನಮ್ಮ ತುಕಾರಾಮ್ ಅವರು ಬಹಳಷ್ಟು ಈ ಮಾನವ ಜನ್ಮದ ಸಫಲತೆಯನ್ನು ಮಾತಾಡೋರು ಇದ್ದಾರೆ.
ಇನ್ನ ಬಂದಿಲ್ಲ ಅವ್ರು ಸುಮ್ಮ.
ಅದಕ್ಕೆ ಅವ್ರು ಬರ್ತಾರ.
ಅವ್ರು ಬರುತ್ತಾನೆ, ಮಾತಾಡ್ರಿ ನೀವು ಸೋಮ.
ಇಲ್ಲ.
ಅವ್ರು ಬರ್ರಿ.
ಅದಕ್ಕೆ ನಮ್ಮ ತುಕಾರಾಮ್ ಅವರು ಎರಡು ಮಾತನ್ನ ಹೇಳಿ ಆ ಗುರುನಾಮ ಸ್ಮರಣೆಯನ್ನ ಶುರು ಮಾಡ್ತಾರೆ. ಸಭಿಕರೆಲ್ಲರೂ ಶಾಂತತೆಯನ್ನು ಕಾಪಾಡಬೇಕಾಗಿ ನಮ್ರ ವಿನಂತಿ.